ಗುಡಿಬಂಡೆ ಪಟ್ಟಣದ ಹೊರವಲಯದ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಲಯದ ಮುಂದಿರುವ ಕೋವಿಡ್ ವಾರಿಯರ್ ಭರತ್ ಹೊಂಗೆ ಉದ್ಯಾನವನದ ಸುತ್ತಲೂ ನೀರು, ಮಧ್ಯದಲ್ಲಿ ಉದ್ಯಾನವನ. ಆದರಿದು ಕುಡುಕರ ಅಡ್ಡೆಯಾಗಿದ್ದರೂ ಸ್ಥಳೀಯ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ. ನ್ಯಾಯಾಲಯದ ಮುಂದಿರುವ ಹೊಂಗೆ ಉದ್ಯಾನವನದಲ್ಲಿ ಹಲವು ತಿಂಗಳುಗಳಿಂದ ಹಗಲು ರಾತ್ರಿ ಎನ್ನದೇ ಎಣ್ಣೆ ಏರಿಸುವವರು ಹೆಚ್ಚಾಗುತ್ತಿದ್ದಾರೆ. ಪರಿಸರ ಪ್ರೇಮಿಗಳು ಕಷ್ಟಪಟ್ಟು ಉದ್ಯಾನವನ್ನ ಬೆಳೆಸಿದ್ರೆ ಇತ್ತ ಕುಡುಕರು ಮೋಜಿನ ಅಡ್ಡೆಯನ್ನಾಗಿಸಿಕೊಂಡಿದ್ದಾರೆ. ಪರಿಸರ ಪ್ರೇಮಿಗಳು ಬೆಳೆಸಿದ ಉದ್ಯಾನವನದ ಹೆಸರಿಗೆ ಕಳಂಕ ತರುವ ಕೆಲಸ ಮಾಡುತ್ತಿದ್ದಾರೆ. ಸಾರ್ವಜನಿಕ ಉದ್ಯಾನವನದಲ್ಲಿ ವಾಯು ವಿಹಾರಕ್ಕೆ ಬರಲು ಮಹಿಳೆಯರು ಹಿಂಜರಿಯುತ್ತಾರೆ ಎಂದು ಪರಿಸರ ಪ್ರೇಮಿಗಳು ಬೇಸರ ವ್ಯಕ್ತಪಡಿಸಿದ್ದಾರೆ.
ಇವತ್ತು ನಮ್ಮ ಗುಡಿಬಂಡೆಯಲ್ಲಿ ಅಮಾನಿ ಭೈರಸಾಗರ ಏನಿದೆ, ಇತಿಹಾಸ ಪ್ರಸಿದ್ಧ ಅಮಾನಿ ಭೈರಸಾಗರದ ತಪ್ಪಲಿನಲ್ಲಿ ಎಲ್ಲ ನಮ್ಮ ಭರತ್ ಅವರ ಒಂದು ಸ್ನೇಹಿತರೆಲ್ಲ ಸೇರಿ ಈ ಒಂದು ಉದ್ಯಾನವನನ ಅವರ ನೆನಪಿನಲ್ಲಿ ಒಂದು ಇದು ಮಾಡಿದ್ದಾರೆ, ನಿರ್ಮಿಸಿದ್ದಾರೆ. ತಾವೆಲ್ಲ ನೋಡ್ಬೋದು, ಸಾಕಷ್ಟು ದೊಡ್ಡ ದೊಡ್ಡದಾಗಿ ಈ ಒಂದು ಹೊಂಗೆವನ ಆಗಿದೆ. ಉದ್ಯಾನವನ ತುಂಬ ಚೆನ್ನಾಗಿದೆ. ಆದರೆ ಒಂದೇನಪ್ಪ ಅಂತಂದರೆ ಮೇಂಟೆನೆನ್ಸ್ ಇಲ್ಲ, ನಿರ್ವಹಣೆ ಇಲ್ಲ. ಸಮರ್ಪಕವಾದಂಥ ನಿರ್ವಹಣೆ ಯಾರು ಜವಾಬ್ದಾರಿ ತೊಗೊಂಡಿದ್ದಾರೆ? ಪಟ್ಟಣ ಪಂಚಾಯಿತಿ ಅದರ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಅದನ್ನು ತಾವು ನೋಡ್ಬೋದು. ಇದು ಕುಡುಕರ ಅಡ್ಡ ಆಗಿದೆ ಮತ್ತು ಅನೈತಿಕ ಚಟುವಟಿಕೆಗಳ ತಾಣ ಆಗಿದೆ ಮತ್ತು ಬೇಲಿಗಳೆಲ್ಲ ಬೆಳೆದ್ಬಿಟ್ಟಿದೆ. ಬೇಲಿ ಒಂದು ನಾವು ರಿಮೂವ್ ಆಯಿತು ಅಂತಂದರೆ ಖಂಡಿತವಾಗಿ ಇದು ನಿರ್ವಹಣೆ ಸಮರ್ಪಕವಾಗಿ ನಿರ್ವಹಣೆ ಆಯಿತು ಅಂತಂದರೆ ಅವರ ಆತ್ಮಕ್ಕೂ ಶಾಂತಿ ಇದಾಗುತ್ತೆ. ಒಂದು ಪಟ್ಟಣಕ್ಕೆ ಒಂದು ಸುಂದರವಾದಂಥ ಒಂದು ಉದ್ಯಾನವನ ನಾವು ಸಮುದಾಯಕ್ಕೆ ಕೊಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ದಯವಿಟ್ಟು ಈ ಬಗ್ಗೆ ಪಟ್ಟಣ ಪಂಚಾಯಿತಿ ಇದನ್ನು ಮುಖ್ಯಾಧಿಕಾರಿಗಳು ಮತ್ತು ಪಟ್ಟಣ ಪಂಚಾಯಿತಿ ಆಡಳಿತ ಮಂಡಳಿ ದಯವಿಟ್ಟು ನಮ್ಮ ಮಾನ್ಯ ಸದಸ್ಯರು ಇದರ ಕಡೆ ಗಮನ ಹರಿಸಿ ಇದನ್ನು ಕೂಡಲೇ ಇದನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡಬೇಕು ಅಂತ.
ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಈ ಹೊಂಗೆ ಉದ್ಯಾನವನಕ್ಕೆ ಇತ್ತೀಚೆಗೆ ಮೃತಪಟ್ಟ ಪತ್ರಕರ್ತ ಭರತ್ ಹೆಸರನ್ನು ಇಡಲಾಗಿದೆ. ಆದರೆ ಪಟ್ಟಣ ಪಂಚಾಯಿತಿಯವರು ಸಮರ್ಪಕವಾಗಿ ನಿರ್ವಹಿಸದ ಕಾರಣ ಸಾರ್ವಜನಿಕರು, ಪರಿಸರ ಪ್ರೇಮಿಗಳು ಹಾಗೂ ಪ್ರವಾಸಿಗರ ಉಪಯೋಗಕ್ಕೆ ಸಂಪೂರ್ಣವಾಗಿ ದೊರಕುತ್ತಿಲ್ಲ. ಉದ್ಯಾನವನದ ಮುಂದೆ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಲಯವಿದೆ ಮತ್ತು ಉದ್ಯಾನವನದ ಪಕ್ಕ ಕೋಡಿ ಗಂಗಾಧರೇಶ್ವರ ಮತ್ತು ವೈದ್ಯನಾಥೇಶ್ವರ ದೇವಾಲಯವಿದೆ. ಇಂತಹ ಸ್ಥಳವನ್ನು ಸುಸಜ್ಜಿತವಾಗಿ ಅಭಿವೃದ್ಧಿಪಡಿಸಿ ಸಾರ್ವಜನಿಕರಿಗೆ, ಬೆಂಗಳೂರು ಸೇರಿದಂತೆ ವಿವಿಧ ಭಾಗಗಳಿಂದ ಬರುವ ಪ್ರವಾಸಿಗರಿಗೆ ಉತ್ತಮ ಪರಿಸರದ ವಾತಾವರಣ ನಿರ್ಮಾಣ ಮಾಡುವಲ್ಲಿ ಸ್ಥಳೀಯ ಪಟ್ಟಣ ಪಂಚಾಯಿತಿ ನಿರ್ಲಕ್ಷಿಸಿದೆ. ಇನ್ನು ಕಳೆದ ಏಳು ವರ್ಷಗಳಿಂದ ಹೊಂಗೆ ಉದ್ಯಾನವನ ಅಭಿವೃದ್ಧಿಯಾಗಿಲ್ಲ. ಕುಳಿತುಕೊಳ್ಳಲು ಆಸನಗಳು, ಹುಲ್ಲು ಹಾಸು, ಅಲಂಕಾರಿಕ ಸಸ್ಯ, ಗಿಡ ಮರ ಹಾಗೂ ಪಾರ್ಕ್ನಲ್ಲಿ ಅನಗತ್ಯ ಗಿಡಗಂಟೆಗಳನ್ನು ತೆಗೆದು ಸ್ವಚ್ಛಗೊಳಿಸಿಲ್ಲ. ಹೊಂಗೆ ಉದ್ಯಾನವನದ ಅಭಿವೃದ್ಧಿಗೆ ಯಾರೂ ತಲೆ ಕೆಡಿಸಿಕೊಂಡಿಲ್ಲ. ಹೀಗಾಗಿ ಹೊಂಗೆ ಉದ್ಯಾನವನ ಹಾಳಾಗುತ್ತಿದೆ ಎಂದು ಪರಿಸರ ಪ್ರೇಮಿ ಗುಂಪು ಮರದ ಆನಂದ್ ಹಾಗೂ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಇಲ್ಲೇನಪ್ಪ ಅಂದರೆ ಗುಡಿಬಂಡೆಯಲ್ಲಿ ಏಳು ಪಾರ್ಕ್ಗಳಿದೆ. ಅದರಲ್ಲಿ ಮುಖ್ಯವಾದಂಥ ಒಂದು ಪಾರ್ಕ್ ಉದ್ಯಾನವನ ಅಂದರೆ ಈ ಒಂದು ನದಿ ಕೆರೆಯ ತಪ್ಪಲಲ್ಲಿರುವಂತಹ ಹೊಂಗೆವನ ಅಂತೇಳಿ ಸುಮಾರು ಹದಿನೈದು ವರ್ಷಗಳಿಂದ ಈ ಪರಿಸರ ವೇದಿಕೆಯವರು ಮತ್ತು ಸಾರ್ವಜನಿಕರು, ಗ್ರೀನ್ ವಾರಿಯರ್ಸ್ ಎಲ್ಲ ಸೇರಿಕೊಂಡು ಈ ವನಗಳನ್ನು ಮಾಡಿದ್ವಿ. ಆದರೆ ಏನಾಗಿದೆ, ದು ಒಂದು ಕಣ್ಣೀರು ಬರ್ತಿದ್ದು ನೋಡಿದ್ರೆ. ಇದು ಈ ಹೊಂಗೆವನ ಕುಡುಕರ ತಾಣವಾಗಿದೆ. ಎಲ್ಲ ನೋಡಿದ್ರು ಯುವಕರು ಬಂದುಬಿಟ್ಟು ಕುಡಿದು ಅಧ್ವಾನ ಮಾಡಿದೆ. ಇದಕ್ಕೆ ಮೈಂಟೆನೆನ್ಸ್ ಇಲ್ಲ. ಇದಕ್ಕೆ ಹೊಣೆ ಯಾರು? ಪಟ್ಟಣ ಪಂಚಾಯತಿಯವರು. ನಾವು ಗಿಡಗಳು ತರಿಸ್ತೀವಿ, ಅರಣ್ಯ ಇಲಾಖೆ ಸಹಯೋಗದಿಂದ ಗಿಡಗಳು ತರಿಸ್ತೀವಿ, ಹಾಕ್ತೀವಿ. ನಿರ್ವಹಣೆ ಮಾಡಿದ್ರೆ ನಾವೇನಕ್ಕೆ ಮಾಡೋ ಪರಿಸರವಾದಿಗಳು? ಎಲ್ಲ ಗುಡಿಬಂಡೆಯಲ್ಲಿರೋ ವನಗಳೆಲ್ಲ ಮಾಡಿದ್ದೀವಿ ನಾವು. ಆದರೆ ಅದನ್ನು ಮೈಂಟೈನ್ ಮಾಡೋಕ್ಕೆ ಒಂದು ಗೇಟ್ ಹಾಕಿ ಒಬ್ಬ ವಾಚ್ಮ್ಯಾನ್ ಇಡೋದು ಕೂಡ ಆಗಲ್ಲ ಅಂದರೆ ನಾವೇನು ಮಾಡೋದು? ದಯವಿಟ್ಟು ಅವ್ರು ಕೇಳ್ಕೊಳ್ತೀನಿ, ಯಾಕೆಂದರೆ ಅಷ್ಟನ್ನು ಮಾಡಿ ನಮಗೆ. ಇವಾಗ Chikkaballapur ತಗೊಳ್ಳಿ, ಬೇರೆ ಗೌರಿಬಿದನೂರು ತಗೊಳ್ಳಿ, ನೀವು ಇನ್ನು ಚಿಂತಾಮಣಿಯಲ್ಲಿ ತಗೊಳ್ಳಿ, ಅವರು ಪಟ್ಟಣ ಪಂಚಾಯತ್ ತುಂಬ ಚೆನ್ನಾಗಿ ನಿರ್ವಹಣೆ ಮಾಡ್ತಾಯಿದ್ದಾರೆ. ದಯವಿಟ್ಟು ಈ ಪಟ್ಟಣ ಪಂಚಾಯತ್ ಇದ್ರ ಬಗ್ಗೆ ಕಣ್ಣಾಯಿಸಿ, ಇಲ್ಲಿ ಯಾರೂ ಕುಡುಕರು ಬರ್ದಿರ ನಿಗಾ ವಹಿಸಿ. ಜೊತೆಗೆ ಇದು ಯಾಕಂದರೆ ಸುಮಾರು ವಯಸ್ಸಾಗಿರೋರು ಎಲ್ಲರೂ ಬಂದು ಸಾಯಂಕಾಲ ಹೊತ್ತು ವಾಕಿಂಗ್ ಮಾಡ್ತಾರೆ. ಒಳ್ಳೆಯ ಶುದ್ಧವಾದ ಗಾಳಿ ಇದೆ, ಇದನ್ನು ಉಪಯೋಗಿಸ್ಕೊಬಿಡ್ಬೇಕು. ಯಾಕಂದರೆ ಪ್ರವಾಸಿಗರು ಬರ್ತಾರೆ, ಬೆಂಗಳೂರು ಮಂಗಳೂರಿಂದ ಬಂದು ಬೆಟ್ಟ ನೋಡ್ಕೊಂಡು ಪಾರ್ಕ್ ನೋಡ್ಕೊಂಡು ಹೋಗ್ತಾರೆ. ಈ ಗಲೀಜು ನೋಡಿಬಿಟ್ಟು ಏನಪ್ಪ ಅಂತೇಳಿ ಗುಡಿಬಂಡೆಗೆ ಒಂದು ಅನಿಷ್ಟ ಅಂತ ಹೇಳ್ಬೋದು. ಒಳ್ಳೆ ವನ ಇದೆ, ವನಕ್ಕೆ ವನಗಳನ್ನು ನೋಡಿ ಬೇಲಿ ಕ ಬೇಲಿ ಕಂಬಿಗಳಿದೆ, ಎಲ್ಲ ಕುಡಿದು ಹೋಗಿದ್ದಾರೆ, ಬಾಟ್ಲುಗಳು, ಪ್ಲಾಸ್ಟಿಕ್ಕು. ನಾವೆಲ್ಲ ಕೂಡ ದೇಶದಾದ್ಯಂತ ಪ್ಲಾಸ್ಟಿಕ್ ಮುಕ್ತ, ಪ್ಲಾಸ್ಟಿಕ್ ಮುಕ್ತ ಅಂತ, ಆದರೆ ಇಲ್ಲಿ ಪ್ಲಾಸ್ಟಿಕ್ ರಾಶಿಗಳೇ ಇದೆ.
Manjunath B, E News T V, Gudibande.